ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಸಮೃದ್ಧಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ mankutimanna kagga ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು Prasanna Kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಮಂಕುತಿಮ್ಮನ ಕಗ್ಗದ ಅಭಿಮಾನಿ. ಇತ್ತೀಚೆಗೆ ನನಗೆ ಪರಿಚಯ ಇದ್ದಂಥ ಒಬ್ಬ ಹುಡುಗ ಸಿಕ್ಕಿದ್ದ. ಅವನಿಗೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ವಯಸ್ಸಿರಬಹುದು. ಅವನ್ನ ನಾನು ಕೇಳಿದೆ, ಏನು ಮಾಡ್ತಾ ಇದ್ಯಪ್ಪ ಅಂತ. ಅವ ಹೇಳ್ದ, ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಹಾರ್ಡ್ವೇರ್ದು ಏನೋ ಒಂದು ಡೀಲರ್ಶಿಪ್ ತೊಗೊಳೋದಕ್ಕೆ ನೋಡ್ತಾ ಇದ್ದೀನಿ, ಓಡಾ ಓಡಾಡ್ತಾ ಇದ್ದೀನಿ ಅದಕ್ಕೆ ಅಂತ ಹೇಳ್ದ. ನಾನು ಕೇಳಿದೆ, ಆರು ತಿಂಗಳಿಂದೆ ಬೇರೆ ಏನೋ ಹೇಳ್ದಲ್ಲೋ ಮಾರಾಯ, ವರ್ಷದಿಂದ ಬೇರೆ ಏನೋ ಹೇಳಿದೆ, ಮತ್ತೆ ಈಗ ಹೊಸದೇನೋ ಹೇಳ್ತಿದ್ಯಲ್ಲಪ್ಪ, ಈಗ ನೀನು ಹೇಳ್ತ ಹೇಳೋ ಪ್ರಕಾರ ನೋಡಿದ್ರೆ ನಿಂದು ಇದು ಮೂರನೇದೋ ನಾಲ್ಕನೇದೋ ಬಿಸ್ನೆಸ್ಸು ಅಂತ ನಾನು ಅವನ್ನ ಪ್ರಶ್ನೆ ಕೇಳಿದೆ. ಅದಕ್ಕೆ ಇಲ್ಲ ಅಣ್ಣ, ಅದು ಸರಿ ಹೋಗಲಿಲ್ಲ, ಮೊದಲು ಮಾಡಿದ್ನಲ್ಲ ಅದು ಸರಿ ಹೋಗಲಿಲ್ಲ, ಮತ್ತೆ ಆಮೇಲೆ ಒಂದು ಆರು ತಿಂಗಳು ಬಿಟ್ಟು ಇನ್ನೇನೋ ಮಾಡಿದೆ ಅದು ಸರಿ ಹೋಗಲಿಲ್ಲ, ಈಗ ಹಾರ್ಡ್ವೇರ್ ಡಿಸ್ಟ್ರಿಬ್ಯೂಷನ್ದೇನೋ ಒಂದು ನೋಡ್ತಾ ಇದ್ದೀನಿ, ಅದು ಸರಿ ಹೋಗುತ್ತೆ, ಅದು ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ದ. ಸ್ನೇಹಿತರೆ, ನೀವೆಲ್ಲ ಗಮನಿಸಿರ್ಬೋದು, ನಾ ಹೇಳ್ದ್ನಲ್ಲ ಹುಡುಗ, ಆ ಥರ ಎಷ್ಟೋ ಜನ ನಿಮ್ಮ ಸುತ್ತಮುತ್ತನೂ ಇರಬಹುದು. ಒಂದು ಆರು ತಿಂಗಳು ಏನೋ ಒಂದು ಮಾಡ್ತಾರೆ, ಆಮೇಲೆ ಅದು ಅವ್ರಿಗೆ ಸರಿ ಕಾಣಲ್ಲ, ಮತ್ತೇನೋ ಚೇಂಜ್ ಮಾಡ್ತಾರೆ, ಮತ್ತೆ ಇನ್ನೊಂದು ಆರು ತಿಂಗಳು ಏನೋ ಮಾಡ್ತಾರೆ, ಮತ್ತೆ ಚೇಂಜ್ ಮಾಡ್ತಾರೆ. ಅವರು ಎಲ್ಲೂ ಒಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡು ಅದರಲ್ಲೇ ಸಾಧನೆ ಮಾಡಬೇಕು ಅನ್ನೋ ಸಹನೆ ಇರಲ್ಲ ಅವರಿಗೆ. ಅವರು ಮತ್ತೆ ಮತ್ತೆ ಚೇಂಜ್ ಮಾಡ್ತಾನೆ ಇರ್ತಾರೆ. ಇಂಥವ್ರ ಬಗ್ಗೆ ಡಿವಿಜಿ ಒಂದು ಕಗ್ಗದಲ್ಲಿ ಹೇಗೆ ಹೇಳಿದ್ದಾರೆ ನೋಡೋಣ. ಕಗ್ಗ ಹೀಗಿದೆ: ಇಲ್ಲಿ ಚೆನ್ನೆಲ್ಲಿ ಚೆನ್ನೆಲ್ಲೋ ಚೆನ್ನೆಲ್ಲೆನ್ನು ತಣಿಸಿ ಹುಲ್ಲ ಬಯಲೊಂದ ನೆಡೆಯಿಂದಿನ್ನೊಂದಕ್ಕೆ ನೆಗೆದು ಮೆಲ್ಲದೆಯ ಧಾವಿಸುತ್ತ ದಣಿವ ಕರುವಡ ಪೋಲ್ತೊಡೆ ಎಲ್ಲಿಯೋ ಸುಖ ನಿನಗೆ ಮಂಕುತಿಮ್ಮ ಅಂತ ಡಿವಿಜಿ ಇಲ್ಲಿ ಪ್ರಶ್ನೆ ಮಾಡ್ತಾರೆ. ಇದರರ್ಥ ಇಷ್ಟೇ, ಒಂದು ಕರು ಹುಲ್ಲುಗಾವಲಲ್ಲಿ ಮೇಯ್ತಾ ಇರುವಂಥ ಒಂದು ದೃಷ್ಟಾಂತನ ಡಿವಿಜಿ ಇಲ್ಲಿ ಹೇಳ್ತಾರೆ. ಒಂದು ಕರು ಮೇಯ್ತಾ ಇದೆ, ಮೇಯ್ತಾ ಇರೋ ಕರು ಕತ್ತೆತ್ತಿ ದೂರದಲ್ಲಿ ನೋಡುತ್ತೆ. ದೂರದಲ್ಲಿ ನೋಡಿದಾಗ ಈ ಹುಲ್ಲು ಏನು ಇದು ಮೇಯ್ತಾ ಇದೆ ಹತ್ತಿರದಲ್ಲಿ, ಇದಕ್ಕಿಂತ ದೂರದಲ್ಲಿರುವಂಥ ಹುಲ್ಲು, ಆ ಹುಲ್ಲು ಬಯಲು ತುಂಬ ದಟ್ಟವಾಗಿ ಬೆಳೆದಂಗೆ, ತುಂಬ ಹುಲ್ಲು ಜಾಸ್ತಿ ಇದ್ದಂಗೆ ಕಾಣುತ್ತೆ ದೂರದಲ್ಲಿ. ಅದಕ್ಕೆ ಅದಕ್ಕೇನು ಮಾಡುತ್ತೆ, ಅದು ಇಲ್ಲಿ ಮೇಯೋದನ್ನು ಬಿಟ್ಟು ಇನ್ನು ಮುಂದಕ್ಕೆ ಹೋಗಿ ಅಲ್ಲಿ ಹುಲ್ಲು ಚೆನ್ನಾಗಿರಬಹುದು ಅಂಥೇಳಿ ಮುಂದಕ್ಕೆ ಹೋಗಿ ಅಲ್ಲಿ ಮೇಯಕ್ಕೆ ಹೋಗ್ತದೆ. ಅಲ್ಲಿ ಹೋದ ಮೇಲೆ ತಿರ್ಗಾ ವಾಪಸ್ ತಿರುಗಿ ನೋಡುತ್ತೆ. ವಾಪಸ್ ತಿರುಗಿ ನೋಡಿದ್ರೆ ಹಿಂದೆ ಮೇಯ್ತಾ ಇದ್ದಿದ್ದ ಹುಲ್ಲುಗಾವಲೆ ಇನ್ನೂ ಅದೇ ದಟ್ಟವಾಗಿದೆ ಅಂತ ಹೇಳಿ ತಿರ್ಗಾ ವಾಪಸ್ ಬರುತ್ತೆ. ಈ ದೃಷ್ಟಾಂತನ ಇಟ್ಕೊಂಡು ಒಂದು ಕಡೆ ಮೇಯ್ದೆ ಹಸು ಅಥವಾ ಕರು ಮತ್ತೆ ಮತ್ತೆ ಓಡಾಡ್ತಾ ಇರ್ತದೆ ಹೊರತು ಅದರ ಹೊಟ್ಟೆನ ತುಂಬಿಸ್ಕೊಳ್ಳಲ್ಲ ಅನ್ನೋದನ್ನು ಇಲ್ಲಿ ಡಿ ವಿ ಜಿ ಹೇಳ್ತಾ ಇದ್ದಾರೆ. ಅದು ಹೀಗೆ ಹೇಳ್ತಾರೆ ಡಿ ವಿ ಜಿಯವರು, ಇಲ್ಲಿ ಚೆನ್ನೆಲ್ಲಿ ಚೆನ್ನೆಲ್ಲೋ ಚೆನ್ನೆಲ್ಲೆನ್ನು ತೆಣಿಸಿ, ಅಂದರೆ ಇಲ್ಲಿದೆಯಾ ಅಲ್ಲಿ ಚೆನ್ನಾಗಿದೆಯಾ ಅಂತ ಅದನ್ನು ಎಣಿಸ್ಕೊಂಡೆ ಹುಲ್ಲ ಬಯಲೊಂದೆಡೆ ಇನ್ನೊಂದಕ್ಕೆ ನೆಗೆದು, ಅಂದರೆ ಒಂದರಿಂದ ಇನ್ನೊಂದು ಹುಲ್ಲು ಬ ಗಾವಲಿಗೆ ಹಾರ್ಕೊಂಡು ಓಡಾಡಿಕೊಂಡು ಮೆಲ್ಲದೆಯ ಧಾವಿಸುತ್ತಾ, ಮೆಲ್ಲದೆ ಅಂದರೆ ತಿಂದೇನೆ, ಮೆಲ್ಲದೆಯ ಧಾವಿಸುತ್ತಾ ದಣಿವ ಕರುವೊಡೆ ಪೋಲ್ತೊಡೆ ಎಲ್ಲಿಯೋ ಸುಖ ನಿನಗೆ ಮಂಕುತಿಮ್ಮ ಅಂತ ಪ್ರಶ್ನೆ ಮಾಡ್ತಾರೆ. ಅಂದರೆ ಎಲ್ಲೂ ತಿಂದೆ ದಣಿ ದಣಿವಿಂದ ಓಡಾಡ್ತಾನೆ ಇದೆ ಕರು, ಅದು ತಿಂದೆ ಹುಲ್ಲುಗಾವಲು ನೋಡ್ಕೊಂಡೇ ಇದೆ ಹೊರತು ತಿಂದೆ ಹೋಯ್ತದು. ಅನ್ ಹಾಗೆ ನೀನು ಜೀವನ ಮಾಡಿಬಿಟ್ರೆ, ಹಾಗೆ ನೀನು ನಿನ್ನ ವೃತ್ತಿನ ಅಥವಾ ನಿನ್ನ ಕೆಲಸನ ನೀನು ಮಾಡ್ತಾ ಹೋದರೆ ನಿನಗೆ ಸುಖ ಕಾಣೋದಾದರೂ ಎಲ್ಲಿ? ಒಂದು ಕಡೆ ನೆಲೆ ಊರದೆ ಮುಂದೆ ಹೋಗ್ತಾನೆ ಇದ್ದರೆ ನಿನಗೆ ಸುಖ ಎಲ್ಲಿ ಸಿಗ್ತದೆ ಅನ್ನೋದನ್ನು ಡಿ ವಿ ಜಿ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಇದರ ತಾತ್ಪರ್ಯ ಏನಪ್ಪ ಅಂದರೆ, ನಾವು ಏನಾದರೂ ಒಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡು ಅದರಲ್ಲಿ ದುಡಿಬೇಕಾದ್ರೆ ಸ್ವಲ್ಪ ದಿವಸ ದುಡಿದು ಅದರಿಂದ ಹೊರಗೆ ಬರದೆ ಅಲ್ಲೇ ನೆಲೆ ನಿಂತು ಸ್ವಲ್ಪ ದೃಢವಾಗಿ ದುಡಿದ್ರೇ ಅದರಲ್ಲಿ ಏನಾದರೂ ನಾವು ಸಾಧನೆ ಮಾಡೋಕ್ಕಾಗುತ್ತೆ ಅನ್ನೋದನ್ನು ಡಿ ವಿ ಜಿ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.